ಚಿತ್ರ ಅಂಜನಿ ಪುತ್ರ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ನಟಿಸಿದ ಚಿತ್ರ ಮತ್ತು ರಶ್ಮಿಕಾ ಮಂದಣ್ಣ ಕೂಡ ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಹಾಡು ಗೀತಾ. ಒಂದೊಮ್ಮೆ ನೋಡೆ ನನ್ನ ಗೀತಾ, ನಿನ್ನ ನಗುವೆ ನನಗೆ ಸಂಗೀತ. ಒಂದೊಮ್ಮೆ ನೋಡೆ ನನ್ನ ಗೀತಾ, ನಿನ್ನ ನಗುವೆ ನನಗೆ ಸಂಗೀತ. ನಿನ್ನ ಹಿಂದೆ ನಾ ಬಂದರೂ ನೋಡದೆ ಹೋಗುವುದು ಸರಿಯೇ, ತುಸು ದೂರ ಹೋಗಿ ನಗು ನಗುತ್ತಲೇ ನನ್ನ ಆಡಿಕೊಳ್ಳೋದು ಸರಿಯೇ. ಒಂದೊಮ್ಮೆ ನೋಡೆ ನನ್ನ ಗೀತಾ, ನಿನ್ನ ನಗುವೆ ನನಗೆ ಸಂಗೀತ. ದಿನವಿಡೀ ನಿನ್ನನ್ನು ಕಾಯುತ್ತಾ ಕುಂತರು, ಮನದಲ್ಲಿ ನಿಲ್ಲದು ಪ್ರೀತಿಯ ತುಂತುರು. ಸೆಳೆತಕ್ಕೆ ಸೋಲ್ತು ನಿಂತ ನೆರಳು, ಮೌನಕ್ಕೆ ಸಿಕ್ಕಾಯಿತು ಮರಳು. ಬದುಕೇತಕ್ಕೆ ಹದಗೆಟ್ಟಿದೆ, ಹಿತವಾಗಿದೆ ಈ ದಿನ. ನನ್ನೊಮ್ಮೆ ನೋಡು ನನ್ನ ಮಹಾರಾಜ, ಈ ಮನಸ್ಸಿನ ನೀನೇ ಮಹಾರಾಜ. ನಿನ್ನ ನೋಡಕ್ಕೆ ಇರಲಾಗದು, ನಾ ಹೇಗೆ ಹೇಳೋದು ತಿಳಿಯೇ. ಕೇಳುವ ಮನವಾಗಿದೆ ನನ್ನ ಒಪ್ಪಿಕೋ ಒಲವೇ. ಒಂದೊಮ್ಮೆ ನೋಡಿ ನನ್ನ ಗೀತ, ನಿನ್ನ ನಗುವೆ ನನಗೆ ಸಂಗೀತ. ಒಂದೊಮ್ಮೆ ನೋಡಿ ನನ್ನ ಗೀತ, ನಿನ್ನ ನಗುವೆ ನನಗೆ ಸಂಗೀತ. ನಿನ್ನ ಹಿಂದೆ ನಾ ಬಂದರೂ ನೋಡದೆ ಹೋಗುವುದು ಸರಿಯೇ, ತುಸು ದೂರ ಹೋಗಿ ನಗು ನಗುತ್ತಲೇ ನೀ ಆಡಿಕೊಳ್ಳೋದು ಸರಿಯೇ. ಒಂದೊಮ್ಮೆ ನೋಡಿ ನನ್ನ ಗೀತ, ನಿನ್ನ ನಗುವೆ ನನಗೆ ಸಂಗೀತ. ಒಂದೊಮ್ಮೆ ನೋಡಿ ನನ್ನ ಗೀತ, ನಿನ್ನ ನಗುವೆ ನನಗೆ ಸಂಗೀತ. ಈ ಚಿತ್ರ ಸೂಪರ್ ಹಿಟ್ ಆಗಿತ್ತು. Thank you so much. ಚಿಕ್ಕ ಪ್ರಯತ್ನ, ಇನ್ನು ತಪ್ಪಿದರೆ ಸಮಯ ಇರಲಿ.